ನಮ್ ಕಿವಿನೇ ಕೇಳ್ಸಂಗಿಲ್ಲ ಈ ಕಡೆ ಅನ್ನ ಅಂದ್ರ ಅಂದ್ರ ಏನ್ ಅನ್ಬೇಕು ಅಣ್ಣ? ಏನು ಬರಗೆಟ್ಟ ಕೂತಿರೋ ಮರ ನನಗಿಂತ ಮೊದಲು ನೀವು. ಒಂದ್ ಕೆಲಸ ಮಾಡ್ತೀನಿ ಹೇಳ, ಅನ್ನ ಅಲ್ಲಕ್ ಹೋಗ್ಬೇಡ. ರಕ್ತದಲ್ಲೇ ಲವ್ ಲೆಟರ್ ಬರದೇವಿ, ಅದನ್ನ ಬಣ್ಣ ಅನ್ಬೇಡ.
ಯಾಕ ರಕ್ತದ್ಲೆ ಯಾಕೆ ಬರ್ಯಾಕ ಹೋದಿ?
ತಿಂಡಿ ಹೆಚ್ಚಾಗಿ ನಮ್ಮದು ರಾತ್ರಿ ಥಂಡಿಯಾಗಿ
ಪೆನ್ ಇರಕಿಲ್ಲ ನಿನ್ ಕಡೆ?
ಪ್ಯಾನ್ ಇತ್ತು, ಯಾವಾಗ ಯಾವಾಗ ಸೋರಿ ಸೋರಿ ಖಾಲಿ ಆಗಿದೆ, ಏನು ಮಾಡಲಿ ನಾನು? ರಕ್ತದಲ್ಲೇ ಲವ್ ಲೆಟರ್ ಬರ್ದೀನಿ, ಅದನ್ನ ಬಣ್ಣ ಅನ್ಬೇಡ.
ಹಾ ಹಾ, ಇದನ್ನ ನಾವು ನಂಬಕ್.
ಮನ್ ಹ್ಮ್ ಹೌದು, ಕೋಳಿ ರಕ್ತದಲ್ಲಿ ಹಂಗಾರೆ ತಿಳ್ಕೊ, ನಿನ್ ಹೆಸರು ಬರೀತೀರ ಅದು ಇಂಪಾರ್ಟೆಂಟ್.
ರಕ್ತದ್ಲೆ ಬರ್ದೀರಿ ಅಂತಂದ್ರ ನಂಬಕ್ ನಾವು. ನೀವು ಕೋಳಿ ರಕ್ತದ್ಲೆ ಬರ್ದಿದ್ರ? ಹಾ, ಕೋಳಿನ ಕಟ್ ಮಾಡಿರ್ತೀರಲ್ಲ ಅದ್ರಲ್ಲ.
ರಕ್ತದಲ್ಲೇ ಲವ್ ಲೆಟರ್ ಬರ್ದೀನಿ, ಅದನ್ನ ಬಣ್ಣ ಅನ್ಬೇಡ. ಮನಸಾರೆ ಲವ್ ಮಾಡಕತ್ತೀವಿ, ಅನ್ನ ಅನ್ಬೇಡ.
ಎಷ್ಟು ಮಂದಿನ ಲವ್ ಮಾಡಾಕತ್ತೀರಿ? ಆ ಹಾಳು ಬಿದ್ದ ಹೃದಯದಾಗ ಎಷ್ಟು ಮಂದಿನ ಇಟ್ಕೊಂಡಿರಿ ನೀವು?
ಅದ್ರಾಗ ಏನದ ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗಬೇಡ್ರಿ, ಲವ್ ಮಾಡಂಗ ಮಾಡ್ರಿ. ಒಂದ್ ತೋದ್ರ ಒಂದು ಫ್ರೀ.
ಇನ್ ಕೇಸ್ ಆ ಹುಡುಗಿಗೆ ತಂಗಿ ಇರ್ಲಿಲ್ಲ ಅಂತಂದ್ರ, ಅಪ್ಪ ಅವು ಒಬ್ಬಾಕೆ ಮಗಳಿದ್ದಿಲ್ಲ ಅಂದ್ರ,
ಅವ್ರ ಅವನ ನೋಡು ಬಂದಿರ ನೋಡಲ್ಲ ಕಾಕ ಎಟ್ ಏ ಓಟಿ ಕ್ಯಾಂಡಿಡೇಟ್ ಅವ್ರ ಅವ್ವತ್ತ.
ಇಷ್ಟ್ ಇಷ್ಟು ಬರ್ಗಿಟ್ರಿ ನೀವು ಅವ್ರ ಅವನ್
ಹೌದು ಹುಲಿ
ಅವ್ರ ಅವನ್ನ ಅವ್ರ ಅವನ್ ಹೊತ್ಕೊಂಡು ಹೋಗೋಷ್ಟು ಬರ್ಗಿಟ್ರಿ ನೀವು. ಎಲ್ಲ ನಿಮ್ ಕ್ಯಾಂಡಿಡೇಟ್ ಅದಾರ ಇಲ್ಲಿ.
ಬರಗೆಟ್ಟಿಲ್ಲ ಅದಕ್ಕೆ ರಾತ್ರಿ ಹನ್ನೆರಡು ಹದಿಗೆಟ್ಟರ ತರದಕ್ಕೆ ನಮ್ ಕಡೆ
ಓಕೆ, ನೀ ಯಾವ ಊರಿಂದ ಬಂದಿ? ಯಾವಾಗಿಂದ ಹೆಣ್ಮಕ್ಳ ಬಗ್ಗೆ ಪಾಪ ಮಾತಾಡತ್ತಿ?
ಪಕ್ಕ ಬಿಜಾಪುರ ಹುಲಿ ನಾವು.
ಆಹಾ,
ಗಂಡು ಮೆಟ್ಟಿನ ನಾಡು ಗುಮ್ಮಟ ನಗರಿ, ವಿಜಯಪುರ ಜಿಲ್ಲೆ.
ವಾಪ ಹಲೋ, ವಾಪಸ್ ತಗೋ ಈ ನಿನ್ ಮಾತ.
ಯಾಕ
ಗಂಡು ಮೆಟ್ಟಿದ ನಾಡು ಅಂತ ನಮ್ಮ ಹುಬ್ಳಿ ಧಾರವಾಡ ಕರೀತಾರ, ನಿಮ್ಮ ಬಿಜಾಪುರಕ್ಕಲ್ಲ.
ಹುಬ್ಳಿ ಧಾರವಾಡಕ್ಕ?
ಎಸ್, ಅಲ್ಲೇ ಕುಂದ್ರಿ. ಏ ಅನ್ನೋರು ಅಲ್ಲೇ ಕುಂದ್ರಿ ನೀವು.
ಓಹೋ, ಏ ಕಕ್
ನನ್ನ ಪರವಾಗಿ ಇವತ್ತು ನಮ್ಮ ಹೆಣ್ಮಕ್ಳದ್ರಿ, ಹೆಣ್ಮಕ್ಳೆಲ್ಲದಿರಿ ಇಲ್ಲಿ ಕುಂತಾರ ಸಾಕು.
ಎಲ್ಲಿದ್ದೀರಿ ಹೆಣ್ಮಕ್ಳು? ಹೌದು, ಇತ್ತಿತ್ಲಾಗ ಅವರು ರೊಟ್ಟಿ ಬಡಿಯೋದು ಮುಗಿಸಾರೀಗ ಮಷೀನೇ ಬಂದ್ಬಿಟ್ಟು ಅವು ಲಟಾಸ್ಲಾಕತ್ತಾರ ಈಗ.
ಓಕೆ, ಜೋರಾಗಿ ಒಂದ್ಸಲ ಚಪ್ಪಾಳೆ ತಟ್ರಿ ನಮ್ಮ ಹೆಣ್ಮಕ್ಳು.
ಏ ಕಾಕ, ನೀ ಹೆಣ್ಮಗಳೇನೋ ಗಂಡ್ಮಕ್ಳ ಮರ್ಯಾದೆ ಕಡಿತೀನಿ.
ಹೆಣ್ಮಕ್ಳು
ನೀ ಯಾಕೆ ಚಪ್ಪಲಿ ತಟ್ಟಿ? ಓ ಕಾಕ, ನೀ ಯಾವಾಗ ಓಟಿ ಹೈವಾಡ್ಸ ಬಿ ಪಿ ನಿಂದು. ನಿನ್ನ ಬಿ ಪಿ ಒಳಗೆ ನನಗೆ ಬಿ ಪಿ ಏರ್ಸಾಕತ್ತಿಲ್ಲ ನಡಬರ್ಕ.
ಹುರುಪ್ಲೆ ಮ್ಯಾಲ ಎತ್ತಿ ಕೈ ಹುರುಪ್ಲೆ ಕೈ ಮ್ಯಾಲ ಎತ್ತಿ ತಟ್ಟಾತನವ ಅಂದ್ರೆ ಅವ ನಮ್ಮ ಹೆಣ್ಮಕ್ಳು ಬರದನ್ ಕಾಕ.
ಹುರುಪಲ್ಲ
Thank you.
ಕಾಕ ಅಂದೆ, ಸತ್ತವ ಇವತ್ತು. ಬದುಕಿದ್ರೆ ಕೇಳವ ಇವತ್ತು.
ಓಕೆ, ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ತಟ್ರಿ ನೋಡೋಣ. ಕಾಕ ನೀ ಬಾಳ ಇಷ್ಟ ಆದಿ ನನಗ.
ಹೌದು, ಮೂರ್ ಎಕರೆ ಹೊಲ ಕಾಕ, ಅಳು ಹಸ್ತಳಕಿ ಭಾಳ ಮಂದಿ ಇದಾರ ಈಗ
ಹೆಣ್ಮಕ್ಳು ಅಲ್ಲ, ಅವಾಗಿಂದ ಒತ್ತಿ ಒತ್ತಿ ಹೇಳಾತನ ಹೆಣ್ಮಕ್ಳು ಅಷ್ಟೇ ತಟ್ರಿ ಅಂದ್ ಮತ್ತು ಜೋರಾಗಿ ತಡ್ತಾನವ.
ಅವನಿಗೆ. ಹಾ ಹಾ, ಏನೋ ಶೆಡ್ಡಿಗೆ ಬಾಲಾಕತ್ತಾನವ.
ಏನಂತ
ಓ ಹೆಣ್ಣು ಮಗು, ಹೆಣ್ಣು ಮಗು.
ನಾ ನಾ ಬೇಡ ಕಾಕ, ಅಲ್ಲಿ ಡ್ಯಾನ್ಸರ್ ಬಂದಾಳ, ಆಕಿನ್ ಕರ್ಕೊಂಡ್ ನಡಿ.
ಓ ಅಂದ್ರೆ ಎರಡು ಪ್ರಿಯ ಸಿಗಂಕಂತ ಒಂದ್ ತೋದ್ರ ಒಂದು ಪ್ರಿಯ ಅದಾವ.
ಓಕೆ, ಜೋರಾಗಿ ನಮ್ಮ ಹೆಣ್ಮಕ್ಳು ಮಾತ್ರ ಚಪ್ಪಾಳೆ ತಟ್ರಿ. ಇರ್ಲಿ ಪಾಪ,
ನೀವು ಕೇಳಿ ಕೇಳಿ ಹೊಡಸ್ಕೋತೀರಿ, ನಾವು ಚಪ್ಪಾಳಿ ಹೊಡಿ ಅವಶ್ಯ ಅವಶ್ಯಕತೆನೇ ಇಲ್ಲ.
ನಮಗ್ ಚಟ ಅದ. ಯಾಕ
ಗಂಡ ಮಕ್ಕಳ ಮರ್ಯಾದೆ ಪ್ರಶ್ನೆ ಎಲ್ಲಿದ್ರೆ ಹುಡುಗರು?
ಊರಾಗಿ ಸೇರಿ ದಾಟಿ ಅಲ್ಲೇ ಇವತ್ತು ನೀ.
ಇಲ್ಲಿ ಕುಂತಿದ್ದು ಅಟ್ಟ ಅಯ್ಯ ಅಂತ ಅಲ್ಲಿ ಅಲ್ಲಿ ನಿಂತವ್ರ ಏನ್ ಬೆಕ್ಕ ಬಡ್ದಾರ? ಜೋರೆ ತಟ್ರಿ ಚಪ್ಪಾಳೆ.
ಅಲ್ಲಿ ನಿಂತವ್ರು ತಟ್ಟವ್ರಲ್ಲ ಅವರು, ಅವ್ರು ತಟ್ಟು ಕ್ಯಾಂಡಿಡೇಟ್ ಅಲ್ಲ, ಅದು ಕ್ಯಾಂಡಿಡೇಟ್ ಬ್ಯಾರೆ ಅದಾವ.
ಓಕೆ, ಯಾವ ಊರಂದಿ?
ಪಕ್ಕ ಬಿಜಾಪುರ.
ಬಿಜಾಪುರ್.
ಹ್ಮ್
ಬಿಜಾಪುರದ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅನ್ನೋದು ಗೊತ್ತೈತಿ?
ಎಲ್ಲರಿಗೂ ಗೊತ್ತೈತಿ, ಪ್ರೀತಿಯ ಸಂಕೇತ, ಲವ್ ಸಂಕೇತ ಐತಿ ಅದು.
ಇಲ್ಲ, ನನ್ನ ಪ್ರಕಾರ ಅದು ಪ್ರೀತಿಯ ಸಂಕೇತ ಅಲ್ಲ.
ಮತ್ತ
ಈ ಬಿಜಾಪುರ ಮಂದಿಗ್ರಿ ಒಂದ್ ಮಾತು ಏಳು ಸಲ ಕೂಗಿ ಕೂಗಿ ಹೇಳ್ಬೇಕು, ಅವಾಗ ಒಂದ್ ಮಾತು ಅರ್ಥಕತಿ ಅಂತ ನನ್ನ ಹುಚ್ಚು ನನ್ನ ಮಕ್ಕಳಿಗೆ.
ಓ ಕೌದ್ಯಾ ಕಲ್ಲಾಕಿ ಹೊಡ್ಯಾಕತ್ತಳ ಕಾಕ ಆಕಿ.
ಡೈರೆಕ್ಟ್ ಆಗಿ ಕಲ್ವಯ್ಯಾತೀನಿ ನಾನು, ಕೌದ್ಯಾಗದು ನಮಗ್ ಗೊತ್ತಿಲ್ಲ.
ಸರಿ ಆಯ್ತು ಆಯ್ತು ಒಪ್ಕೋತೀವಿ. ಬಿಜಾಪುರದೊಳಗೆ ಯಾಕೆ ಗೋಳು ಗುಂಟ ಕಟ್ಸ್ಯಾರ ಅಂದ್ರ ನಮಗ್ ಒಂದ್ ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೆ ಬಿಜಾಪುರದಾಗ ಗೋಳು ಗುಂಟ ಕಟ್ಸ್ಯಾರ, ಅದಕ್ಕೆ ಒಪ್ಕೋತೀನಿ.
ಹಾ ಹೌದು,
ಆದ್ರೆ ಇವತ್ತು ನಮ್ಮ ತ್ರಾ ನಮ್ಮ ತೃಪ್ತಿ ಧಾರವಾಡದಿಂದ ಬಂದಾಳ್ರಿ. ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಯಾಕೆ ಕಟ್ಸ್ಯಾರ ಗೊತ್ತಲ್ಲ?
ತಡ್ಕೋರಿ, ಬಾಳ್ ಹಾರಾಡಕ್ ಹೋಗ್ಬೇಡ್ರಿ.
ಎಂತ ಹುಚ್ಚ ನನ್ನ ಮಕ್ಕಳು ಬಾ ಇರ್ತಾರ ಕಟ್ಸ್ಯಾರ ಇಲ್ಲಿ.
ಹುಷಾರು, ಧಾರವಾಡದಾಗ ಬರೀ ಹುಚ್ಚರ ಆಸ್ಪತ್ರೆ ಇಲ್ಲ, ಧಾರವಾಡನ ವಿದ್ಯಾಕಾಶಿ ಅಂತಾರೆ. ಇಲ್ಲಿದ್ದವ್ರು ಎಷ್ಟೋ ಮಕ್ಕಳಲ್ಲಿ ಕಲಿಯಾಕ ಬರ್ತಾರ. ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಅಷ್ಟೇ ಇಲ್ಲ, ಹಲ್ಲಿನ ಆಸ್ಪತ್ರೆನೂ ಐತಿ. ಹಲ್ಲು ಸಣ್ಣಗ ಮುರಿದು ಕಳಿಸ್ತಾರೆ.
ನೀನು ಪುಣ್ಯ ಹತ್ಲೆ ಇವ ಮೊನ್ನೆ ನನ್ನ ಹುಳಕಾಲ ಕಿತ್ಲಾಕ ಡಾಕ್ಟರ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ಯಾರ, ಪುಗ್ಸಡಿ ಕಿತ್ತಾಳ.
ಅಲ್ಲ, ನಾ ಬರೇ ಬರ್ಗೆಟಾರ ಅಂತ ಅನ್ಕೊಂಡಿನಿ, ಇವ್ರು ಪೂರಾ ಹದಗೆಟ್ಟ ಬಿಟ್ಟಾರು.
ಹೌದ ಕಾಕ, ಇವ್ ನಾವು ಮೂವತ್ತು ರೂಪಾಯಿ ಪೇರೆ ಲವ್ಲಿ ಹಚ್ಕೊಳ್ಳೋ, ಲಿಫ್ಟಿಗೆ ಹಚ್ಕೊಳ್ಳೋ, ನಿಮಗ ಇಟ್ಟು ಸಾಕಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದ ಕುಡ್ದು ಹೆಂಡತಿ ಗೊತ್ತಾಗ್ಲಾರ್ದ ಜೀವನ ಮೇಂಟೈನ್ ಮಾಡ್ತೇವೆ. ನಮಗೆ ಎಟ್ಟು ಸೊಕ್ಕಿರ್ಬಾರ್ದು.
ವೇಟ್ ವೇಟ್, ಇಲ್ಲೇ ತಿಳ್ಕೊರಿ ನೀವು. ಹೆಂಡತಿಗೆ ಗೊತ್ತಾಗ್ಲಂಗ್ ಕುಡಿತಾರ ಅವ್ರು. ಗೊತ್ತಾಗ್ ಕುಡಿದ್ರೆ ಏನ್ ಮಾಡ್ತಾರ ಅನ್ನೋ ಪರಿಸ್ಥಿತಿ ಅವ್ರಿಗೂ ಗೊತ್ತೈತಿ.
ಏನಿಲ್ಲ, ಸ್ವಲ್ಪ ಜಾಸ್ತಿ ಕುಡದೇವು ಅಂದ್ರೆ ನಮ್ಮ ಮನಿ ಬಾಗಲ ಹೋಗಿ ಬಿಡಂಗಿಲ್ಲ, ಸ್ವಲ್ಪ ಕನ್ಫ್ಯೂಸ್ ಹಾಕಿರ್ತೈತೆ ಅಲ್ಲಿ.
ಮನೆಗೆ ಸೇರಿಸ್ಕೊಳಂಗಿಲ್ಲ, ಹೆಂಡತಿ ಒಳಗ ಸೇರಿಸ್ಕೊಳಂಗಿಲ್ಲ, ಒದ್ದು ಹೊರಗೆ ಹಾಕ್ಬಿಡ್ತಾಳ ಅನ್ನೋ ಸಂಕಟ ಗೊತ್ತಾಗ್ಲಂಗ್ ಕುಡಿತಾವ್ ಪಾಪ.
ಇರ್ಲಿ, ಕುಡುಕರಿಗೆ ಭಯಬೇಡಿ, ಸರ್ಕಾರ ನಡೆಸಿದವ್ರೆ ನಾವು ಕುಡುಕರು.
ಇರ್ಲಿ, ಸರ್ಕಾರ ಹೆಣ್ಮಕ್ಳ ಕೈಯಾಗ ಐತಿ ಅಂದಲ್ಲೇ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾನ ಸಿದ್ದರಾಮಯ್ಯ.
ಎಂತ ಲಾಕ್ಡೌನ್ ಒಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು.
ಆಹಾ,
ಹಾ
ಓಕೆ, thank you. ಜನಪದ ಹಾಡೋಣ್ರಿ.
ಬರೀಗ ಮುಂದಿನ ಗೀತೆ ನಾ ನೇರವಾಗಿ ಜಾನಪದ ಹುಡುಗರು ಇವ ಇವರು. ಆ ವೇದಿಕೆಗೆ ನಮ್ಮ ಪರಸು ಅಣ್ಣಾಜಿ ಅವರು, ದಯವಿಟ್ಟು ಅವರು ಕೂಡ ವೇದಿಕೆ ಬರಬೇಕು. ನಮ್ಮ ಹೆಮ್ಮೆಯ ಕಲಾವಿದರು, ಆತ್ಮೀಯ ಸಹೋದರರು, ಅವರು ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಆತ್ಮೀಯ ಕಲಾವಿದರು, ಪ್ರೀತಿಯ ಸ್ವಾಗತ ಪರಸು ಅಣ್ಣಾಜಿಗೆ.